ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇಲ್ಲಿ ತುಂಬ ಜೋರಾಗಿ ಮಳೆ ಬರ್ತಿದೆ ವೀಕ್ಷಕರೇ, ನಮ್ಮ ಕಡೆ ರಾಯಚೂರು ಕಡೆ ಎಲ್ಲ. ಸೊ ಈ ಮಳೆಗೆ ಖಾರ ಖಾರವಾಗಿ ಟೊಮಾಟೋ ಚಟ್ನಿ ಮಾಡಿದೆ ನಾನು. ಸೊ ಈ ಟೊಮ್ಯಾಟೊ ಚಟ್ನಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅದರ ಕಾಂಬಿನೇಷನ್ನೇ ಸೂಪರ್ ಅಲ್ವಾ? ಸೊ ನಾ ಹೇಗೆ ಚಟ್ನಿ ಮಾಡಿದ್ದೀನಿ ಅನ್ನೋದನ್ನು ತಡ ಮಾಡದೆ ನಿಮ್ಗೆ ಹೇಳ್ತೀನಿ ಬನ್ನಿ. ಮೊದಲು ಒಂದು ಪಾನ್ ತೊಗೊಂಡು ಅದರಲ್ಲಿ ಒಂದು ಸ್ಪೂನ್ ಮೆಂತ್ಯ ಕಾಳು ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದರಲ್ಲೇ ಒಂದು ಸಣ್ಣ ಕಪ್ಪಿನಷ್ಟು ಎಳ್ಳು, ನೀವು ಶೇಂಗಾ ಕಾಳನ್ನು ತೊಗೋಬೋದು, ನಾನು ಎಳ್ಳು ತೊಗೊಂಡಿದ್ದೀನಿ. ಒಂದೊಂದು ಒಂದೊಂದು ಟೇಸ್ಟು. ಸೊ ಈ ಎಳ್ಳು ಕೂಡ ಲೈಟಾಗಿ ಫ್ರೈ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡಬೇಕು. ನೆಕ್ಸ್ಟ್ ಇದೇ ಪಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಿಡಿಯುತ್ತೆ ಅದು. ಸೊ ಮೆಣಸಿನ್ಕಾಯಿ ಕಟ್ ಮಾಡಿ ಫ್ರೈ ಮಾಡ್ಕೊಳ್ಳೋದು ಒಳ್ಳೆಯದು. ಈ ಮೆಣಸಿನ್ಕಾಯಿ ಫ್ರೈ ಆದ ನಂತರ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡೋಣ. ಖಾರ ನೋಡಿ ನೀವು, ನಮಗೆ ಸ್ವಲ್ಪ ಖಾರ ಜಾಸ್ತಿ ನಮ್ಮ ಕಡೆ ಎಲ್ಲ, ಸೊ ನಾವು ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ. ನಿಮ್ಮ ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ. ಈಗ ಇದೇ ಪ್ಯಾನ್ಗೆ ನಾನು ಅರ್ಧ ಹೋಳು ಥರ ಮಾಡಿಟ್ಕೊಂಡಿದ್ದೀನಿ ಟೊಮೆಟೊ. ಇದನ್ನು ಎರಡು ಕಡೆ ತಿರುಗಿಸ್ಕೊಳ್ತಾ ಮೆತ್ತಗೆ ಬೇಯಿಸ್ಕೊಂಡ್ಬಿಡ್ಬೇಕು ಎಣ್ಣೆಯಲ್ಲೇ. ಎಣ್ಣೆ ಜಾಸ್ತಿ ಏನು ಬೇಕಾಗಿಲ್ಲ, ಪ್ಯಾನ್ಗೆ ಸ್ವಲ್ಪ ಇದ್ದರೆ ಸಾಕು. ಸೊ ಇದು ಎರಡು ಕಡೆ ತಿರುಗಿಸ್ಕೊತ ತಿರುಗಿಸ್ಕೊತ ಟೊಮೆಟೊ ಅನ್ನೋದು ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ಚಟ್ನಿಗೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಈ ಬೇಯಿಸಿಟ್ಕೊಂಡಿರೋ ಎಳ್ಳು, ಮೆಣಸಿನ್ಕಾಯಿ ಇವೆಲ್ಲ ಈಗ ನಾವು ಒರಳಿಗೆ ಹಾಕ್ಕೊಂಡು ಒಂದೊಂದಾಗಿ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಫಸ್ಟು ಎಳ್ಳು ಮತ್ತು ಮೆಂತ್ಯಕಾಳು ಹಾಕಿ ಮೆತ್ತಗಿಷ್ಟು ಪುಡಿ ಮಾಡ್ಕೋಬೇಕು ಈ ಥರ. ನೆಕ್ಸ್ಟು ಇದಕ್ಕೇ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಹಾಕ್ಕೊಂಡು ಇದರಲ್ಲಿ ಕಲ್ಲುಪ್ಪು, ದೊಡ್ಡ ಉಪ್ಪು ಅಂತಾರಲ್ಲ, ಅದನ್ನು ಹಾಕ್ಕೊಂಡ್ರೆ ಮೆಣಸಿನ್ಕಾಯಿ ಏನಂದರೆ ಬೇಗ ಮೆತ್ತಗಾಗುತ್ತೆ. ಸೊ ದೊಡ್ಡ ಉಪ್ಪು ಹಾಕ್ಕೊಂಡು ಮೆಣಸಿನ್ಕಾಯಿ ಕೂಡ ಮೆತ್ತಗೆ ನಾವು ಒಳ್ಕಲ್ಲಲ್ಲಿ ನೀಟಾಗಿ ಜಜ್ಕೊಂಬಿಡಬೇಕು, ಕುಟ್ಟಬೇಕು. ಸೊ ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಖಾರಕ್ಕೆ ತಕ್ಕಂತೆ ಹುಣಸೆಹಣ್ಣು ತೊಗೊಳ್ರಿ, ಯಾಕಂದರೆ ಟೊಮೆಟೊ ಹಣ್ಣು ತೊಗೊಂಡಿದ್ದೀವಲ್ಲ. ಸೊ ಹುಣಸೆಹಣ್ಣು ನೋಡಿ ನಿಮ್ಗೆ ಎಷ್ಟು ಬೇಕು ಅದ್ರ ಪ್ರಕಾರ ತೊಗೊಂಡು ಈಗ ಇದಕ್ಕೆ ಲಾಸ್ಟಲ್ಲಿ ಟೊಮೆಟೊ ಹಾಕ್ಬಿಟ್ಟು ಲೈಟಾಗಿ ಕುಟ್ಕೋಬೇಕು. ಟೊಮೆಟೊ ಸ್ವಲ್ಪ ಮೆತ್ತಗಾದರೆ ಸಾಕು. ಇದೆಲ್ಲ ಮಿಕ್ಸ್ ಆದಮೇಲೆ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡ್ಬೇಕು. ಬೇಡ ಅಂದವರು ಹಂಗೇನು ತಿನ್ಬೋದು, ಬಟ್ ಒಗ್ಗರಣೆ ಹಾಕಿದರೆ ತುಂಬ ಟೇಸ್ಟ್ ಇರುತ್ತೆ. ಸೊ ಹೇಗಿದೆ ನಾನು ಮಾಡಿರೋ ಚಟ್ನಿ? ಈ ಥರ ಒಳ್ಕಲ್ಲಲ್ಲಿ ರುಬ್ಕೊಂಡಿರೋ ಚಟ್ನಿ, ತುಂಬ ಕಲ್ಲಿನ ಮೇಲೆ ಕುಟ್ಟಿರೋ ಚಟ್ನಿ ಯಾವುದೇ ಆಗಲಿ ತುಂಬ ರುಚಿ ಇರುತ್ತೆ ವೀಕ್ಷಕರೇ. ಸೊ ನಿಮಗೆ ನಾನು ಮಾಡಿದ ಚಟ್ನಿ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ರಿ. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ, ನನ್ನ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಚಟ್ನಿ ಇದು ನೀವು ಪ್ರಿಪೇರ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ನಿಮ್ಗೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ? ಒಗ್ಗರಣೆ ಮಾತ್ರ ನಾನು ಕಂಪಲ್ಸರಿ ಹಾಕ್ತೀನಿ, ನನಗಿಷ್ಟ ಒಗ್ಗರಣೆ ಇಲ್ಲದೆ ತಿನ್ನೋಕೆ ಇಷ್ಟ ಇರಲ್ಲ. ಸೊ ಈ ಚಟ್ನಿ ನಾವು ಚಪಾತಿ, ರೈಸು, ದೋಸೆಗೂ ತಿನ್ಬೋದು, ಯಾವುದಕ್ಕೆ ಆಗಲಿ, ರೈಸ್ ಆಗಲಿ, ದೋಸೆ ಆಗಲಿ, ಚಪಾತಿ ಆಗಲಿ, ಯಾವುದಕ್ಕಾದ್ರೂ ತಿನ್ಬೋದು. ರೊಟ್ಟಿಗೂ ಕೂಡ ತಿನ್ಬೋದು. ತುಂಬ ಸೂಪರ್ ಕಾಂಬಿನೇಷನ್. ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಯಾವುದೇ ರೊಟ್ಟಿ ಆಗಲಿ. ಸೊ ನಾನು ಈ ಥರ ಚಟ್ನಿ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ತಪ್ಪದೇ ವಿಡಿಯೋ ಲೈಕ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.